ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಬ್ಲಾಗ್ನ ಈಗ ಮಧ್ಯಾಹ್ನ ಮ್ಯಾಗ ಸ್ಟಾರ್ಟ್ ಮಾಡಕಂತೀನಿ ಆ್ಯಕ್ಚುಲಿ. ಸೊ ಬೆಳಗ್ಗೆಯಿಂದ ಇತ್ತೀಚೆಗಂಕರ ಬ್ಲಾಗ್ ಸ್ಟಾರ್ಟ್ ಮಾಡೋಕೆ ಆಗನವಲ್ದು. ಸೊ ಬೆಳಗ್ಗೆ ಅಂತನಲ್ಲ, ಒಟ್ಟು ಬ್ಲಾಗ್ ಮಾಡೋಕ್ಕನ ಆಗೋಲ್ಲ. ಆಗೊಂದು ಈಗ ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡು ಹೆಂಗೋ ಒಟ್ಟು ಒಂದು ಬ್ಲಾಗ್ ಮಾಡಿ ಹಾಕಕ್ಕಂತೀನಿ. ಸೊ ಹಸ್ಬೆಂಡು ಮತ್ತು ತಮ್ಮ ಎಲ್ಲ ಅರ್ವಿನ್, ಸೊ ಅವರೆಲ್ಲರೂ ಅವ್ರವ್ರ ಕೆಲ್ಸಕ್ಕೆ ಹೋಗ್ಯಾರ, ಸ್ಕೂಲು, ಆಫೀಸು, ಕಾಲೇಜು. ಸೊ ನಾನು ಈಗ ನೋಡ್ರಿ ರೊಟ್ಟಿ ಮಾಡಕ್ಕಂತಿದ್ದೆ. ಸೊ ರೊಟ್ಟಿ ಎಲ್ಲ ಮಾಡಿ ಕಂಪ್ಲೀಟ್ ಮಾಡೀನಿ ರೊಟ್ಟಿ, ಬಟ್ ಇನ್ನೂ ಕಿಚನ್ ಕೌಂಟ್ರದ್ದೆಲ್ಲ ಕ್ಲೀನ್ ಮಾಡಿಲ್ಲ. ಸೊ ಒಂದು ಸೀರೆ ಆರ್ಡ್ರ್ ಬಂದಿತ್ತು, ಅದನ್ನೆಲ್ಲ ಅಡ್ರೆಸ್ ಡೀಟೇಲ್ಸ್ ಎಲ್ಲ ಬರೆದು ಪ್ಯಾಕ್ ಮಾಡಕ್ಕಂತೀನಿ. ಪೋಸ್ಟ್ ಹಾಕ್ಬೇಕು ಆ್ಯಕ್ಚುಲಿ ಈ ಸೀರೆನ. ಸೊ ಹಾಗಾಗಿ ಡಿ ಟಿ ಟಿ ಸಿಗಾದ್ರೆ ನೈಟ್ ಹಾಕ್ತೀವಿ ಬಿಡ್ರಿ, ನೈಟ್ ಅಥವಾ ಈವ್ನಿಂಗ್ ತಮ್ಮ ಫ್ರೀ ಇದ್ರೆ ಅವ್ನ ಕೈ ಕೊಟ್ಟು ಕಳ್ಸಿರ್ತೀನಿ. ಬಟ್ ಪೋಸ್ಟ್ಗಾದ್ರೆ ಎರಡು ಗಂಟೆ ಒಟ್ಟು ಮೂರು ಮೂ ಎರಡೂವರೆ ಒಳಗೆ ಒಟ್ಟು ಕೊಟ್ಟು ಬರ್ಬೇಕು ನೋಡ್ರಿ. ಸೊ ಹಾಗಾಗಿ ಟೈಮ್ ಆಗಿಬಿಟ್ಟೈತಿ, ಇನ್ನು ಇನ್ನೂ ಒಂದು ತಾಸು ಅಷ್ಟೇ ಐತಿ ಅಂಥೇಳಿ ಸೊ ಬಡ ಬಡ ಫಾಸ್ಟಾಗಿ ಮಾಡಿದೆ. ಆದರೆ ಎಷ್ಟೇ ನಾವು ಫಾಸ್ಟಾಗಿ ಮಾಡ್ತೀವಿ ಅಂತಂದ್ರೆ ಮನೆ ಕೆಲಸ ಜಲ್ದಿ ಮುಗಿಯಂಗನ ಇಲ್ಲ ನೋಡ್ರಿ. ಸೊ ಕಿಚನ್ ಕೌಂಟ್ರ್ ಮತ್ತು ಕ್ಲೀನ್ ಮಾಡ್ಕೊತ ಕುಂತ್ನೆ ಅಂತಂದ್ರೆ ಇದು ಪೋಸ್ಟ್ ಆಫೀಸ್ ಕ್ಲೋಸ್ ಆಗಿಬಿಡ್ತೈತಿ ಅಂತೇಳಿ. ಸೊ ಅದನ್ನ ಹಂಗೆ ಬಿಟ್ಟು ಒಳ ಬಂದಿನ ಬೇಕಾದ್ರೆ ಕ್ಲೀನ್ ಮಾಡ್ಕೊಂಡ್ರಾಯ್ತು ಅಂತೇಳಿ. ಸೊ ಈಗ ಅವ್ರದ್ದು ಕೊಟ್ಟಿರುವಂತಹ ಅಡ್ರೆಸ್ ಡೀಟೇಲ್ಸ್ ಎಲ್ಲ ಕರೆಕ್ಟಾಗಿ ಪಿನ್ ಕೋಡು, ಫೋನ್ ನಂಬರ್ ಎಲ್ಲ ಬರೆದು ಸೊ ಈಗ ನೋಡ್ರಿ ಪ್ಯಾಕ್ ಮಾಡಕ್ಕಂತೀನಿ. ವಿಲೇಜ್ಗೆ ಹೋಗೋದೈತಿ, ಸೊ ಹಾಗಾಗಿ ಪೋಸ್ಟ್ಗೆ ಹಾಕ್ಬೇಕಾಗತ್ತೆ ನೋಡ್ರಿ. ಸೊ ಪೋಸ್ಟ್ಗಾದ್ರೆ ಯಾವುದೇ ಮೂಲೆಯಲ್ಲಿ ಇದ್ರೂ ಸಹ ಹೋಗ್ತೈತಿ ಇಂಡಿಯನ್ ಪೋಸ್ಟು. ಇದು ಡಿ ಟಿ ಟಿ ಸಿ ಇದೆಲ್ಲ ಕೊರಿಯರ್ ಹಾಕ್ತೀವಲ್ಲ, ಸೊ ಇದೆಲ್ಲ ಬರೀ ಸಿಟಿಗೆ ಮಾತ್ರ ಹೋಗುತ್ತಾ, ನಿಯರ್ ಸಿಟಿ ಹಿಂಗೆ ತಾಲೂಕು ಜಿಲ್ಲೆ ಇರುತ್ತಲ್ಲ ಫ್ರೆಂಡ್ಸ್, ಸೊ ಅಲ್ಲಿ ಹೋಗುತ್ತಾ, ಅಲ್ಲಿ ಬಂದು ಅವರು ವಿಲೇಜ್ ಇರೋರು ರಿಸೀವ್ ಮಾಡ್ಕೋಬೇಕಾಗತ್ತ. ಸೊ ಅದೆಲ್ಲ ತಲೆಬೇನೆ ಬೇಡ ನಮ್ಮ ಕಸ್ಟಮರ್ಗೆ ಅಂತೇಳಿ ಸೊ ವಿಲೇಜು ಸಿಟಿ ಎಲ್ಲ ವಿಚಾರಿಸ್ಕೊಂಡು ವಿಲೇಜ್ಗೆ ಹಾಕೋರಿಗೆ ಪೋಸ್ಟ್ ಹಾಕಿರ್ತೀನಿ. ಸಿಟಿ ಎಲ್ಲ courier facility, D T T C facility ಇರೋರಿಗೆ D T T C courier ಹಾಕಿರ್ತೀನಿ ನೋಡ್ರಿ. ಸೊ ಒಬ್ಬೊಬ್ಬರು ಕಸ್ಟಮರು ಒಂದೊಂದು ರೀತಿಯಾಗಿರ್ತೈತಿ. ಸೊ ಕಸ್ಟಮರ್ ಯಾವ ರೀತಿ ಇರ್ತಾರೆ, ಸೊ ಆ ರೀತಿ ಹಾಕ್ತೀನಿ ಅಂತಂದು ಹೇಳ್ಬೋದು. ಸೊ ತುಂಬ ವೆರೈಟಿ ಕಲೆಕ್ಷನ್ಸ್, ಸ್ಯಾರಿ ಕಲೆಕ್ಷನ್ಸ್ ಎಲ್ಲ ಬಂದಿದ್ವು. ಸೊ ಮೇಲೆ ಹಂಗೆ ಸ್ಕ್ರೀನ್ಶಾಟ್ನ ಆ್ಯಡ್ ಮಾಡಿ, ನಿಮ್ಗೆ ಯಾವ್ದಾದ್ರು ಸೀರೆ ಇಷ್ಟ ಆಗಿತ್ತು ಅಂತಂದ್ರೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮೆಸೇಜ್ ಮಾಡಿರಿ. Nine four eight three six three one two three nine ಈ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿರಿ. ವಾಟ್ಸಪ್ ಮೆಸೇಜು, ವಾಟ್ಸಪ್ ಕಾಲ್ ಎರಡು ಕೂಡ ಮಾಡ್ಬೋದು. ಸೊ ಪ್ಯಾಕೆಲ್ಲ ಮಾಡಿಕೊಂಡು ಪೋಸ್ಟ್ ಆಫೀಸಿಗೆ ಹೋಗಿ ಕೊಟ್ಬಿಟ್ಟು ಬಂದೆ. ಸೊ ಅಷ್ಟರೊಳಗೆ ಅರುಣ್ ಸ್ಕೂಲಿಂದ ಬಂದಿದ್ದ.
ಸೀರೆ ಕೊಟ್ಟು ಬಂದು.
ಹ್ಞೂ, ಸೀರೆ ಕೊಟ್ಟು ಬಂದೆ. ಭಾಳತನ ಬಂದು ನೀನು
ಈಗ ಬಂದೆ.
ಈಗ ಬಂದು ನೀರು ಕುಡಿದು ಎಲ್ಲ ಖಾಲಿ ಮಾಡ್ಕೊಂಬಂದಿ.
ಬಾಟಲ್ ಅಲ್ಲೇ.
ಎಲ್ಲೆ?
ಸ್ಕೂಲ್ನಾಗ.
ಬರೀ ಇಂಥ ಕೆಲಸ ನೀನು ಏನಾರ ಒಂದು ಬಿಟ್ಟು ಬರ್ತೀಯಲ್ಲೋ ನೀನು. ಹಾಂ, ಸಾಮಾನ್ಯವಾಗಿ ಒಂದು ಸ್ವಲ್ಪನೂ ಜವಾಬ್ದಾರಿ ಇಲ್ಲ. ಬಾಟಲ್ ಮತ್ತು ಲಂಚ್ ಬ್ಯಾಗ್ ಬಿಟ್ಟು ಬಾಟಲ್ ಇಲ್ಲಿ ಕಡೆಗೆ ಇಟ್ಟಿದ್ದೀನ?
ಹ್ಮ್.
ಕಡೆಗೆ ಇಟ್ಟಿದ್ದೆ, ಕುಡ್ದು ಬ್ಯಾಗ್ನಾಗ ಇಡಕ್ಕೆ ಬರಲ್ಲ? ಹಾಂ,
ಪೀಪ್ರೆಡ್ ಇತ್ತ.
ಪ್ರಿಪೇರ್ಡ್ ಇದ್ರೆ ಬಿಟ್ಟು ಬರ್ಬೇಕಂತ ಐತಿನ? ಹಾಂ, ಏನದಿಯಪ್ಪ ನೀನು, ಒಂದು ಸ್ವಲ್ಪ ಜವಾಬ್ದಾರಿ ಇಲ್ಲ.
ಏನದ?
ಯಾವುದು?
ಇದ.
ಏನು ಹೇಳು?
ಏನಿದ?
ಏನು?
ಗೊತ್ತಿಲ್ಲ.
ಗೊತ್ತಿಲ್ಲ?
ತಲ್ಗಿನ್ ನೋಡಿದ್ರೆ ಗೊತ್ತಾಕೈತಿ.
ಓಪನ್ ಮಾಡೋಕೆ ಬಿಡೋದನ್ನ ಆಗಲ್ ಬಂದೈತಿ. ಈಗ ಊಟ ಮಾಡೋಣ, ಫಸ್ಟ್ ಊಟ ಮಾಡಿ ಓಪನ್ ಮಾಡೋಣ ಅಂತ. ನೋಡಿ ಮತ್ತೆ ಡ್ರೆಸ್ ಚೇಂಜ್ ಮಾಡಿ ನೀರು ಕುಡಿಯಪ್ಪ ಫಸ್ಟ್. ಹ್ಞೂ ಕೈ ಹಾಕಿ ನೋಡಕತ್ತೀನಿ, ಏನು ಗೊತ್ತಾತು?
ಗೊತ್ತಾತ.
ಏನು
ಕೈಪಲ್ಯ ಇಡುದ.
ಕೈಪಲ್ಯ ಇಡೋದು ನೋಡಕಂತೆ. ಅಂದ್ರೆ ಡ್ರೆಸ್ ಚೇಂಜ್ ಮಾಡ, ನೀರು ಕುಡೋದು, ಊಟ ಮಾಡ್ಬಾ. ನೋಡ್ರಿ ರೊಟ್ಟಿ ಮಾಡಿ ಅವಸರ್ಲೆ ಹಂಗೆ ಹೋದೆ, ಯಾಕಂದ್ರೆ ಪೋಸ್ಟ್ ಆಫೀಸ್ ಕ್ಲೋಸ್ ಆಗುತ್ತಾ ಅಂತೇಳಿ.
ಯಾವಾಗ ಬಂದೈತಿ?
ನೋಡ್ರಿ ಎಲ್ಲ ಕಿಚನ್ ಕೌಂಟರ್ ಎಲ್ಲ ಮೆಸ್ಸಿ ಹಂಗೆ ಐತಿ. ಈಗ ಕ್ಲೀನ್ ಮಾಡಿ ಊಟ ಮಾಡ್ತೀನಿ.
ಇಪ್ಪತ್ತು ತರ್ಸ್ಡೇ ಬರ್ತೈತಿ ನೋಡದು. ತರ್ಸ್ಡೇ ಗುರುವಾರ ದಿವಸ ಬರ್ತೈತಿ. ಗುರುವಾರ ಬರ್ತಿಲ್ಲ,
ಹ್ಞೂ ಏಯ್ ಅರಿಬಿಡರ್ವೇ ಅಂತಡಿ, ಏನು ಕ್ಯೂರಿಯಾಸಿಟಿ ನಿಮ್ಮಿಬ್ಬರಿಗೂ?
ಗುರುವಾರ ಬರ್ತಿಲ್ಲ.
ಆ ಅನ್ ಯಾವತ್ತು ತೆಗ್ದೇನೋ ಅದ್ರೊಳಗೆ ಏನು ಐಟಮ್ ಐತಿ ನೋಡೇನು, ಒಟ್ಟ ಬಿಡವಲ್ರ.
ಹ್ಮ್.
ಆ ಇದನ್ನ ಓಪನ್ ಮಾಡೋ ಮಟ್ಟ ಸಮಾಧಾನ ಇಲ್ಲ ನೋಡ್ರಿ ನಮ್ಮ ಅರ್ವಿನಾಗ. ಹಾಂ, ಊಟ ಮಾಡಕ್ಕೂ ಕೊಡವಲ್ಲ, ಕುಂದ್ರಾಕೂ ಕೊಡವಲ್ಲ, ಏನೈತಿ ಅಂತ ಹೇಳಿ.
ಅದ್ರ ಬದ್ಲಿ ಹಿಂಗ ಹರಿದು ಬಿಡೋಣ. ಹಿಂಗ್ಯಾಕೈತಿದ?
ಮತ್ತೆ ಹೆಂಗಿರ್ಬೇಕು ನಿನಗ?
ಈ ರೊಟ್ಟೆದ ಏನಿದು ಹಿಂಗ್ಯಾಕೈತೆ?
ಹಿಂಗ ಏ ಗೊತ್ತಾತ ಏನಂತ? ಹಾ, ಏನ್ ಹೇಳಿ ನೋಡೋಣ ಫಸ್ಟ್ ನೋಡೋಣ ತಡಿಯಪ್ಪ, ಏನ್ ಐತಿ ನೋಡೋಣ.
ಎದ್ರದಿದ?
ಸರಿ, ಒಂದು ತೆಗಿಯಪ್ಪ ಸೈಡ್. ಸರಿ. ಹ್ಮ್ ಇದು ಕೆಳಗ.
ಇಲ್ಲಿ ಏನ್ ಹಾಕ್ತಿ?
ಹಾ ಹಾ ಹೌದು ನೋಡ್ರಿ, ಇನ್ನ ಇದು ಕೆಳಗ ಪ್ಲೇಟ್, ನೀರ್ ಬಂದಿದ್ದು ಕೆಳಗೆ ಹೋಗ್ತಾವ ನೋಡ್ರಿ. ಅಂಡ್
ಮತ್ ಇದೇನ?
ಇದು ಹಿಂಗೇನಾರ ಸ್ಪೂನು ಹಿಂಗೆ ಇಡೋದು. ಹ್ಮ್ ಹಿಂಗ ಹಿಂಗಿಡೋದು. ಏನಾರ ಏನಿದು
Dish drainer rack.
Dish drainer ಯಾಕನೆ ಇದು? ವಾವ್, ಗೊತ್ತಾತ ನಿನಗೆ? ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಅಮೆಝಾನ್ದೊಳಗ, ಅಮೆಝಾನ್ದಾಗಲ್ಲ ಬಿಡಪ್ಪ, ಅಮೆಝಾನ್ದೊಳಗ so kitchen dish drainer rack ತರ್ಸೀನಿ. ಚೆನ್ನಾಗೈತಿ, ಭಾಳ ದಿನ ಆಗೈತಿ ಇಂಥ ತಗೋಬೇಕು ತಗೋಬೇಕು ಅಂತೇಳಿ. ಡಿಮಾರ್ಟ್ನ್ಯಾಗ ಸ್ಮಾರ್ಟ್ ಬಜಾರ್ ಒಳಗೆ ನೋಡಿದೆ, ಇವು ಏನೂ ಇರಲಿಲ್ಲ ನೋಡ್ರಿ. ಇದೂ ಇರಲಿಲ್ಲ ಆ್ಯಂಡ್ ಇದು ಇರಲಿಲ್ಲ. ಸೊ ಎರಡೂ ಇರಲಿಲ್ಲ. ಇದು ಇಷ್ಟಕ್ಕನ ತೌಸಂಡ್ ಟೂ ಹಂಡ್ರೆಡ್ ಹೇಳಿದ್ರು. ಸೊ ಹಾಗಾಗಿ ಆನ್ಲೈನ್ದಾಗನ ಚಲೋ ಐತಲ್ಲ, ಎರಡು ಬರ್ತಾವು, ಚೆನ್ನಾಗೈತಿ ಅಂಥೇಳಿ ಸೊ ಆನ್ಲೈನ್ದಾಗನ ತರ್ಸೇನಿ. ಸೊ ಇದು ಸ್ಪೂನ್ ಅದು ಇಟ್ಕೋಬೋದು, ಇಲ್ಲಿ ಸ್ಪೂನ್ಸ್ ಅದು ಇಲ್ಲಿ ಸಣ್ಣ ಸಣ್ಣ ಸ್ಪೂನ್ಸ್ ಬರ್ತಾವಲ್ಲ, ಸೊ ಅವನ್ನ ಇಟ್ಕೋಬೋದು, ಇಲ್ಲಿ ದೊಡ್ಡ ಚಮಚ ಇಟ್ಕೋಬೋದು. ಆ್ಯಂಡ್ ಇದು ಬಂದು ಕೆಳಗಿದೆ ನೀರು ಬಂದಿದ್ದು, ಎಕ್ಸ್ಟ್ರಾ ನೀರು ಬರುತ್ತಲ್ಲ ಫ್ರೆಂಡ್ಸ್, ಸೊ ಅದು ಎಕ್ಸ್ಟ್ರಾ ನೀರು ಬಂದು ಇದು ಕೆಳಗೆ ಹೋಗುತ್ತೆ ನೋಡ್ರಿ. ಹ್ಞೂ ಅಳಗ್ಯಾಡಬಾರ್ದು ಇದು, ಹಿಂಗೆ ಅಳಗ್ಯಾಡ್ತೈತಿ ನೋಡಿದಾರೆ ಹಿಂಗೆ. ಸೊ ಬಾಂಡೆ ತೊಳೆದಿದ್ದು ನೀರು ಕೆಳಗೆ ಫಿಲ್ಟರ್ ಆಗಿ ಪಾಸ್ ಆಗುತ್ತೆ ನೋಡ್ರಿ, ಅದಕ್ಕೆ ಇದು ಕೊಟ್ಟಿರೋದು. ಇದೇ ನಮಗೇನು ಅಷ್ಟೇನು ಯೂಸ್ ಆಗಲ್ಲ ಅನ್ಸತ್ತ, ನೋಡೋಣ ಏನಾಗತ್ತ ಅಂತೇಳಿ. ಚೆನ್ನಾಗೈತಿ, ಕ್ವಾಲಿಟಿ ವೈಸ್ ಪರವಾಗಿಲ್ಲ. ಸ್ಟೇನ್ಲೆಸ್ ಸ್ಟೀಲ್ ಅಂತೇಳಿ ಕೊಟ್ಟಾರ. ಸೊ ಇಷ್ಟ ಆಯಿತು. ನಮ್ಮ ಬಾಂಡೆ ಆಲ್ಮೋಸ್ಟ್ ಹಿಡಿತಾವು. ಸೊ ಇದಕ್ಕೆ ಪ್ರೈಸ್ ಎಷ್ಟಕ್ಕ ಅಂತೇಳಿ ನೀವು ಕೇಳ್ಬೋದು. ಏಳ್ನೂರ ಮೂವತ್ತು ರೂಪಾಯಿ ನೋಡ್ರಿ, ಜಸ್ಟ್ ಏಳ್ನೂರ ಮೂವತ್ತು ರೂಪಾಯಿ. ಎಂಟುನೂರ ಚಿಲ್ಲರೆ ಇತ್ತು, ಬಟ್ ಅದು ಏನೋ ಹ್ಞೂ ಕ್ಯಾಶ್ ಆನ್ ಡೆಲಿವರಿ ಇರಲಿಲ್ಲ ಅದು. ಎಂಟುನೂರ ಐವತ್ತು ರೂಪಾಯಿನ ಎಂಟುನೂರ ಹತ್ತನ ಎಷ್ಟೋ ಇತ್ತದ. ಸೊ ಅದು ಕ್ಯಾಶ್ ಆನ್ ಡೆಲಿವರಿ ಇರಲ್ಲ. ಹಂಗೆ ಮತ್ತೆ ಸರ್ಚ್ ಮಾಡಿ ನೋಡಿದಾಗ ಇದು ಏಳ್ನೂರ ಮೂವತ್ತು ರೂಪಾಯಿದು ಕ್ಯಾಶ್ ಆನ್ ಡೆಲಿವರಿ ಐತಿ. ಸೊ ಇದನ್ನ ತಗೊಂಡೆ, ಚೆನ್ನಾಗೈತಿ. ಸೊ ಇದ್ರ ಲಿಂಕ್ ನೀವು ಕೇಳ್ಬೋದು, ತಮ್ಮನ ಕಡೆ ಐತೆ ಆ್ಯಕ್ಚುಲಿ, ತಮ್ಮನ ಆರ್ಡರ್ ಮಾಡಿದ್ದಿದ್ದು. ಸೊ ಲಿಂಕ್ ಶೇರ್ ಮಾಡ್ತೀನಂತ. ತಮ್ಮ ಕಳ್ಸಿನು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ, ಚೆಕ್ ಮಾಡ್ರಿ, ಬೇಕಾದವರು ಬೈ ಮಾಡ್ರಿ. ಏನು ಮಾಡಕಂತೀರಿ? ಏನೋ ಹರಸಾಹಸ ಮಾಡಕಂತ ಬಿಟ್ರಲ್ಲ.
ಅಂದೆ. ಹ್ಞೂ,
ನಮಗೊಂದಿಟ್ಟು ಹೇಳ್ರಿ, ಒಂದಿಟ್ಟು ನಾವೊಂದಿಟ್ಟು ಕಲಿತೀವಿ.
ಏನೋ ಒಂದು ಮಾಡ್ತೀನಿ ಬಾ.
ಏನು ಮಾಡಕತ್ತೀರಿ?
ನೀನಂತೂ ಹೊಲ್ದು ಕೊಡಲ್ಲ.
ಹ್ಞೂ, ಅದಕ್ಕೆ ನೀನು ಕುಂತ್ಬಿಟ್ಟಿನ, ನಿನ್ನೂ ಟೇಲರ್ ಆಗ್ಬಿಟ್ಟಿನಿ ಈಗ.
ಹ್ಞೂ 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 ನಾನು ಟೇಲರ್ ಆಗ್ಬಿಟ್ಟಿನಿ.
ಹ್ಞೂ, ಒಂದು ನೀನು ಕಲ್ತಂಗೆ ಆತಿಲ್ಲ ನೋಡ್ರಿ. ಪ್ಯಾಂಟ್ಗಳು ರಿಪೇರ್ ಮಾಡ್ಕೊಳಕಂತ ಆಲ್ಟ್ರೇಷನ್ ದೊಡ್ಡ ಹೋಗ್ಯಾವಂತ. ಸೊ ಕಟ್ ಮಾಡ್ಕೊಂಡು ತಾನ ನೋಡ್ರಿ ಹೊಲ್ಕೊಳಕತ್ತಾನ. ಸಣ್ಣ ಪುಟ್ಟ ಹಿಂಗಿದ್ದಿದ್ದು ತಾನ ಹೊಲ್ಕೊತಾನ ನೋಡ್ರಿ. ಜಂಪರ್ ಕಟ್ ಮಾಡಿಟ್ಟಿದ್ದು ಅಲ್ಲಿ ಮುರಿಗ್ ತುರ್ಗ್ಯಾನ ಅಲ್ಲಿ. ಅದ್ರಾಗ ಒಂದಿನ ಏನಾರು ಪೀಸ್ ಕಳೀತಂದ್ರನ ನಿನ್ನ ಹಬ್ಬನ ಮಾಡ್ತೀನಿ, ನಿನ್ನ ಜವಾಬ್ದಾರಿ ಅದು.
ಹ್ಞೂ, ನಿನ್ನ ಜವಾಬ್ದಾರಿ, ನಿನ್ನ ಜವಾಬ್ದಾರಿ ಅವನು.
ಹಾಂ, ಎದಕ್ಕೆ ಹಿಡಿಬೇಕು ನನ್ನ ಸಾಮಾನ?
ಯಾಕ ನನ್ನ ಸಾಮಾನು ಹೊಲ್ದು ಕೊಟ್ಟೆ ನೀ? ನಾ ಹಿಡ್ಕೋತೀನಿ.
ಹೆಂಗಾಗ್ತಿ?
ಹೆಂಗೆ ಹಾಕ್ತೀನಿ ಎತ್ತರಿಸಿ, ಆದ್ರೆ ತುಂಬ ಹಾಕ್ತೀನಿ. ಯಾ ಚಿಕನ್ ಲೋ ಇಲ್ಲೇ.
ಎಲ್ಲಿ ಇಲ್ಲೇ?
ಹ್ಮ್ ಅಲ್ಲಿ ಕಂಫರ್ಟ್ ಹಾಕೋದದ. ಹ್ಮ್ ಓಕೆತಾ?
ಅದು ಸೋರ್ ಹೋಗ್ಬಿಡ್ತೈತಿ.
ಹಾಂ, ಸಾಕು ಸಾಕು ಸಾಕು. ಏನು ಊಟ ಹಾಗೆ ಮಾಡ್ತೀಯ ನಾಳೆ ದಿನಕ್ಕೆ?
ನೋಡ್ರಿ ಅಂಟು.
ಸರಿ, ಓಕೆ ಸಿತ್ತಾಗ ಬಾ, ಇತ್ತ ಬೇಡ ಹೊರವಿನ.
ನಾನು ಹಾಕ್ತೀನಿ.
ಸ್ವಲ್ಪ ನೆನೆಸಿಡ್ಬೇಕು ಲೋ ಅರ್ಬಿ ಅಂದ್ರೆ ಚಚ್ಚಕ್ಕವು. ನಾಲ್ಕ ಜೊತೆ ಅದಾವು ನೋಡ್ರಿ. ಹರಸಾಹಸ ಮಾಡಕತ್ತಾರ ಮಾವಾಳೆ ಇಬ್ರು. ನಾ ಹಾಕ್ತೀನಿ ನೀ ಹಾಕ್ತೀನಿ ಅಂತಂದು.
ಮಾ ಬರೇ ಎಷ್ಟ ಅದಾವ ನೋಡಿಲ್ಲ.
ಹಾಕೆ.
ಸ್ವಲ್ಪ ಅದಾವು, ಅದಕ್ಕ ನಾಳೆಗೆ ಹಾಕ್ಬೇಕಂತಂದ್ ಮಾಡಿದ್ದೆ.
ಅದೊಂದು ತಗೋ ಅದ್ರಿಂದ. ಹಾಕ್.
ಹಾಕ್.
ಏನಾರ ಅದಾವನು?
ಹ್ಞೂ, ಎಲ್ಲ
ಹೊಸ ಹಾಕು ತಗೋ.
ಇನ್ನೇನದ ನೋಡಿ, ಹಾಳು ಮಾಡು. ಅಷ್ಟು ಹಾಕ್ಬಿಡು, ಅಷ್ಟು ಹಾಕಂತ.
ಸಾಕು ಬಿಡು.
ಹ್ಞೂ, ಅಷ್ಟ ಸ್ಟಾರ್ಟ್. ನಾ ಆಚರಣೆ ಮಾಡಲಿ.
ಅವ ನಾ ಚಲೋ
ಅಲ್ಲೇ ತಗೋ.
ಚಲೋ ನಾ.
ಇದು ಎಕ್ಸ್ಟ್ರಾ ಸ್ಪಿನ್ ಒಂದು ಸಲ ಒಂದು ಒಂದು ಸಲ ತೊಳಿಲಿ. ಹಾಂ ಹಾಂ ಬೇಡ.
ಎಕ್ಸ್ಟ್ರಾ ಸ್ಪಿನ್.
ಹ್ಞೂ, ಒಂದೇ ಸಲ ಸಾಕು.
ಏನು?
ಅಂದರೆ ಮ ಮತ್ತೊಮ್ಮೆ ನೀರು ಹಾಕಿ ತೊಳಿತೈತಿ. ಲಾಸ್ಟಿಗೆ ತೊಳೆದು ಸ್ಪೀಡ್ ಸಾಕ. ಸ್ಪೀಡ್ ಒಂದು ಸಾವಿರದ ಎರಡುನೂರು ಇಟ್ಟಿ.
ಇಲ್ಲ, ಜಲ್ದಿ ಹಾಕತೆ.
ಬೇಡ, ಒಂದೇ ಸರ್ ಸಾಕು. ಒಂದು ಸರ್ ನಾನು ಜಾಸ್ತಿ ಎಂಟುನೂರು ಇಟ್ಟರೆ ಆಗತ್ತೆ ಇನ್ನು. ಹಾಂ, ಆತ, ಸ್ಟಾರ್ಟ್ ಮಾಡು.
ಇದು ಮಾಡಿಲ್ಲ ನೀಗ?
ಹ್ಞೂ ಹ್ಞೂ ಲಾಂಗ್ ಪ್ರೆಸ್ ಮಾಡಬೇಕು.
ಹಾ.
ಹ್ಞೂ, ಆತಾ, ಇನ್ನು ಬರೀ ತಗಿನ್ನು. ಹ್ಞೂ, ಇನ್ನು ಒಂದೂವರೆ ತಾಸು ಇದ್ರ ಕೆಲಸ ಇನ್ನು. ಟೈಮಿಂಗ್
ನೀರು ಹಾಕೊಳಕತ್ತೈತೆ ಸರಿ. ಇಲ್ಲಿ ನೋಡಿ, ನೋಡ್ರಿ ಇಲ್ಲಿ.
ನೋಡ್ರಿ ನೋಡ್ರಿ, ನೀರು ಹಾಕೊಳಕತ್ತೆ.
ನೋಡಿ, ನೀರು ಹಾಕೋತ್ ನೋಡಲ್ಲಿ. ನೋಡ್ತೀನಿ, ನೀರು ಹಾಕೋತ್ ನೋಡಿ.
ನೆನೆಸಿಟ್ಟು ಹಾಕಿದ್ರೆ ಸ್ವಲ್ಪ ಚಲೋ.
ಇಲ್ಲಿ ಐತ್ಲ ಪೌಡ್ರ್ ಹಾಕಿದ್ರ.
ಹ್ಞೂ
ಇಲ್ಲಿ ಐತ್ ನೋಡಿ, ಹಾಕೊಂತ ಎಲ್ಲ ಹೋತು.
ಹ್ಞೂ ಆಗಲೇ ಎಲ್ಲ ತೊಗೊಂತನ.
ಹ್ಮ್ ಹ್ಮ್ ಪೌಡ್ರ್ ಹಾಕೊಂಡ್ರ ಇದನ್ನ ಹಿಂಗೆ ಎತ್ತಿ ಬಿಡೋದು.
ಅದು ಮ್ಯಾಕ್ ಎತ್ಬೇಕು, ಎತ್ ಮ್ಯಾಗ ಉಲ್ಟಾ ಮಾಡ್ಬೇಕು.
ಹ್ಮ್ ಉಲ್ಟಾ ಆಗ್ತದೆ.
ಜಾಸ್ತಿ ಏನಿರಲಿಲ್ಲ ಬಟ್ಟೆಗಳು, ಸ್ವಲ್ಪನೇ ಇತ್ತು. ಸೊ ನಾಳೆ ಹಾಕಬೇಕು ಅಂತ ಅಂದ್ಕೊಂಡೆ ವಾಷಿಂಗ್ ಮಿಷಿನ್ಗೆ. ಬಟ್ ನಾಳೆ ಮತ್ತು ಹಸ್ಬೆಂಡು ಊರಿಗೆ ಅದು ಹೋಗಿ ಏನೋ ಅನ್ನಕ್ಕಂತಿದ್ರು. ಹೋದ್ರೆ ಮತ್ತು ಊರಿಂದ ಬಂದಿಂದ ಭಾಳ ಅಕ್ಕವು. ಸೊ ಹಾಕಿದ್ರಾಯ್ತು, ತಮ್ಮನ ಹಾಕಂತಂದು ಹೇಳ್ದೆ. ಸೊ ಹಸ್ಬೆಂಡು ಒಂದು ಜೊತೆ, ತಮ್ಮನ ಒಂದು ಎರಡು ಜೊತೆ ಇದ್ದು. ಸೊ ಒಂದು ಐದಾರು ಜೊತೆ ಏನೋ ಇದ್ದು ನೋಡಿರಿ. ಸೊ ಚುಕ್ಕರ್ ಅದೆಲ್ಲ ಸೇರಿಸಿ ಹಾಕಿದ್ರಾತು ಅಂತೇಳಿ ಹಾಕಿದ್ವಿ. ಈಗ ಸಂಜೆ ನೈಟ್ ಅಡುಗೆ ಸ್ಟಾರ್ಟ್ ಮಾಡ್ಕೊಂಡೀನಿ.
ಮಮ್ಮಿ, ಇದ್ರಾಗ ಏನ? ಇದ್ರಾಗ ಏನ?
ಇದ್ರಾಗ ಏನ ಚಮಚ.
ಇದ್ರಾಗ ಏನ?
ಹೋಗಿ ದೇವ್ರ ದೀಪ ಹಚ್ಚ ಹೋಗರ್ಬೇನ್, ಕೈಕಾಲ್ ಮಕ್ಕ ತಕ್ಕೋ, ದೇವ್ರ ದೀಪ ಹಚ್ಚ ಅಭ್ಯಾಸ ಮಾಡಕ್ ಕುಂದ್ರು. ಪಪ್ಪ ಬರ್ತಾ ಈಗ ಬೈತಾ ನೋಡು, ಇನ್ನ ಅಭ್ಯಾಸ ಮಾಡಕತ್ತಿಲ್ಲ ನೀ ಅಂತೇಳಿ. ಸೊ ಏನಿಲ್ಲ, ಈಗ ಸಾಂಬಾರು ಮಾಡಕ್ಕಂತಂದು ಸ ಬೇಳೆದು ಕುದಿಯೋಕೆ ಇಟ್ಟಿನ ಕುಕ್ಕರ್ಕ. ಆ್ಯಂಡ್ ಬೆಳಗ್ಗೆ ನೋಡ್ರಿ ಸಬ್ಬಸಿಗೆ ಸೊಪ್ಪಿನ ರೈಸ್ ಮಾಡಿತ್ತು ನಾಷ್ಟಕ್ಕೆ, ಸ್ವಲ್ಪ ಅಷ್ಟೇ ಉಳಿದಿತ್ತು. ಸೊ ಅದನ್ನು ಖಾಲಿ ಮಾಡ್ಕೊಂಡು ಈಗ ಅನ್ನಕ್ಕೆ ಇಟ್ಟಾಯ್ತು ಅಂತಂದು ಅನ್ನಕ್ಕೆ ಇಡ್ತಾ ಇಡಾಕಂತೀನಿ. ಏನಾರು ನೀವು
ಉಗುರ.
ಉಗುರು ಯಾರು ಮಾಡೋದು ಹೇಳ್ಕೊಟ್ರ ಹಂಗತೆ? ಹ್ಞೂ
ಸ್ಟೈಲ್ ಹಾಕ್ತೇನೆ.
ಯಾರು ಹೇಳ್ಕೊಟ್ರ, ಎಲ್ಲಿ ನೋಡ್ಕೊಂಡು?
ಸ್ಕೂಲ್ನಾಗ ಪಿ ಪಿರಿಯಡ್ ಹಂಗಲ್ಲ.
ಉಗುರನ ಹೋ.
ಹಾಂ.
ಹ್ಞೂ ಓಕೆ ಫ್ರೆಂಡ್ಸ್, ನೋಡ್ರಿ ಈಗ ಸಾಂಬಾರು ರೆಡಿ ಆಯಿತು. ಸೊ ನೋಡ್ತಾ ಇರ್ಬೋದು, ಸಾಂಬಾರ್ಗೆ ಈಗ ಒಗ್ಗರಣೆ ಕೊಟ್ಟೆ. ಇದನ್ನು ಅದೆಷ್ಟು ಕುದಿಬೇಕಷ್ಟ. ಸೊ ಅನ್ನ ಸಾಂಬಾರು ಅಷ್ಟೇ ಮಾಡೈತೆ ನೋಡ್ರಿ, ರೊಟ್ಟಿ ಮತ್ತು ಪಲ್ಯ ಐತಿ. ಸೊ ರೊಟ್ಟಿ ಪಲ್ಯ ಅನ್ನ ಸಾಂಬಾರು ಮಾಮೂಲಿ ಅಡುಗೆ ಅಂತ ಏನು ಸ್ಪೆಷಲ್ ಏನಿಲ್ಲ. ನಮ್ಮ ಉತ್ತರ ಕಡೆ ಕರ್ನಾಟಕದ ಕಡೆ ಗೊತ್ತಲ್ಲ, ರೊಟ್ಟಿ ಪಲ್ಯ ಅನ್ನ ಸಾಂಬಾರು ಮೂರು ಹೊತ್ತು ಇದೊಂದು ಇದ್ರೆ ಸಾಕು. ಆ್ಯಂಡ್ ನೆಕ್ಸ್ಟ್ ನೋಡ್ರಿ ಫ್ರೆಂಡ್ಸ್, ಈಗ ಟೈಲರ್ ಶಾಪಿಗೆ ಬಂದೀನಿ. ಸೊ ನೋಡ್ತಾ ಇರ್ಬೋದು, ಹಸ್ಬೆಂಡ್ ಡ್ಯೂಟಿಯಿಂದ ಬಂದಿಂದ ಒಂದು half an hour one hour ಆಗಿಂದ. ಸೊ ನೈಟ್ ಒಂಬತ್ತು ಗಂಟೆ ಸುಮಾರು ಬಂದೇವಿ. ಸೊ ಒಂಬತ್ತು ಒಂಬತ್ತುವರೆಗೂ ವರೆವರೆಗೂ ಓಪನ್ ಇರ್ತಿದ್ದು ಟೈಲರ್ ಶಾಪು. ಸೊ ಇವತ್ತು ಕೊಡ್ತೀನಿ ಅಂದಿದ್ರು ಬ್ಲೌಸು. ಸೊ ಹೋಗಿ ನೋಡಿದ್ರೆ ನೋಡ್ರಿ, ಬರೀ ಇನ್ನೂ ಜಸ್ಟ್ ಎಂಬ್ರಾಯ್ಡರಿ ವರ್ಕ್ ಮಾಡ್ಯಾರ ಪೀಸ್ ಮ್ಯಾಗ. ಸೊ ಇನ್ನು ಬ್ಲೌಸ್ ಸ್ಟಿಚ್ ಆಗೇ ಇಲ್ಲ. ಸೊ ಏನು ರೀ ಡೇಟ್ ಕೊಟ್ಟಿದ್ರಲ್ಲ ನೀವು ಮತ್ತು ಹದಿನೈದನೇ ತಾರೀಕು ಅಂತಂದು ಹೇಳಿದ್ರೆ, ಇದು ತುಂಬ ವರ್ಕ್ ಇದೆ ಮೇಡಮ್ ಅಂತಂದು, ಹೆವಿ ವರ್ಕ್ ಇದೆ ಅದಕ್ಕೆ ಲೇಟ್ ಆಗಿದೆ ಅಂತಂದು ಹೇಳಿದ್ರು. ಸೊ ನಾಳೆ ಕೊಡ್ತೀನಿ ಅಂತಂದ್ರೆ ನಾಳೆ ಕೊಡ್ತಾರ ಇಲ್ಲ ಅದು ಗ್ಯಾರಂಟಿ ಇಲ್ಲ, ನಾಳೆ ಕೊಡ್ತೀವಿ ಅಂದ್ರೆ ನೋಡೋಣ. ನೋಡ್ತಾ ಇರ್ಬೋದು. ಸೊ ಬ್ಲೌಸ್ ಪೀಸ್ ಮ್ಯಾಗ ಈ ರೀತಿ ವರ್ಕ್ ಮಾಡಿದಾರೆ ನೋಡ್ರಿ. ಸೊ ಯಾವ ರೀತಿ ಆಗೈತೆ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಐತಿ ಈಗ ಪ್ರೆಸೆಂಟ್. ಚೆನ್ನಾಗಿತ್ತು, ಪರವಾಗಿಲ್ಲ. ಫುಲ್ ಬ್ಲೌಸ್ ಎಲ್ಲ ಸ್ಟಿಚ್ ಆದ್ಮೇಲೆ ನೋಡಬೇಕು ಯಾವ ರೀತಿಯಾಗಿ ಬರ್ತೈತಿ ಅಂತೇಳಿ. ಪಿಂಕ್ ಬ್ಲೌಸ ಭಾಳ ಆಗಿಬಿಟ್ಟವು, ಈಗೂ ಸ್ಟಿಚ್ ಮಾಡ್ಸೀನಿ, ಅದು ಪಿಂಕು. ಸೊ ಆಲ್ರೆಡಿ ಒಂದು ಸ್ಟಿಚ್ ಮಾಡಿರೋದು ಬ್ಲೌಸ್ ಐತಿ, ಸೊ ಅದು ಪಿಂಕು. ಮೀಶೋದೊಳಗೆ ಒಂದು ತೊಗೊಂಡಿನಿ, ಅದು ಪಿಂಕ್. ಸೊ ಮಣ್ಣೊಂದು ಸ್ಟಿಚ್ ಮಾಡಿಸ್ಕೊಂಬಂದಿನಿ, ಅದು ಪಿಂಕ್. ಬರೀ ಪಿಂಕ್ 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 ಆಗ್ಬಿಟ್ಟವು ಬ್ಲೌಸ್. ಏನು ಮಾಡೋದು ನೋಡ್ರಿ, ಪಿಂಕ್ ಬಾರ್ಡ್ರ್ ಇರೋ ಸೀರೆಗಳನ್ನ ಒಂದು ಮೂರು ನಾಲ್ಕು ಅದಾವು. ಸೊ ಹಂಗಾಗಿ ಅದಕ್ಕೆ ಪಿಂಕ್ ಬ್ಲೌಸನ್ನ ಜಾಸ್ತಿ ಆಗಿಬಿಟ್ಟವು. ಸೊ ಇನ್ನು ಮ್ಯಾಗಿದ್ದ ಪಿಂಕ್ ಬಾರ್ಡರ್ ಇರುವಂಥ ಸೀರೆನ ಒಟ್ಟು ತಗೋಬಾರ್ದು ಅಂತ ಡಿಸೈಡ್ ಮಾಡಿಬಿಟ್ಟೀನಿ. ಈಗ ನಾಲ್ಕು ಬ್ಲೌಸ್ ಆಗ್ಯಾವು. ಸೊ ಹಾಗಾಗಿ ಓಕೆ ಫ್ರೆಂಡ್ಸ್, ಈಗ ಇನ್ನು ಬ್ಲೌಸ್ ಅಥವಾ ಮತ್ತು ಏನು ಹೊಲ್ದಿಲ್ಲ. ಸೊ ಕೇಳಿಕೊಂಡು ಮತ್ತು ಹಂಗೆ ರಿಟರ್ನ್ ಮತ್ತು ಮನೆ ಕಡೆ ಹೊಂಟಿವಿ ನೋಡ್ರಿ. ಇವತ್ತಿನ ವ್ಲಾಗ್ ಇಷ್ಟೇ ಸಿಂಪಲ್ ಆಗಿತ್ತು ನೋಡ್ರಿ. I hope ಈ ವ್ಲಾಗ್ ಸ್ವಲ್ಪ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗ್ ಸಿಗ್ತೀನಿ. ಟಾಟಾ.